U K Vishwakarma YouTube channel.
ನಮಸ್ಕಾರ ಬಂಧುಗಳೇ, ನಾನು ಮಂಜುನಾಥ್ ಆಚಾರಿ, ಶ್ರೀ ವಿಶ್ವಕರ್ಮ ಎಜುಕೇಶನ್ ಟ್ರಸ್ಟ್ನ ಉತ್ತರ ಕನ್ನಡದ ಗೌರವಾಧ್ಯಕ್ಷ. ನಿಮ್ಮ ಮುಂದೆ ಒಂದು ಶ್ರೇಷ್ಠ ವಿಚಾರವನ್ನ ಇಡಲು ಬಂದಿದ್ದೇನೆ. ಉತ್ತರ ಕನ್ನಡ ಜಿಲ್ಲಾ ವಿಶ್ವಕರ್ಮ ಒಕ್ಕೂಟ ಈ ಯುವಕರು ಕುರಿತು ಅಭಿಮಾನದ ನುಡಿಗಳನ್ನ ಹೇಳಲು ಬಂದಿದ್ದೇನೆ. ಮೊನ್ನೆ ಮೊನ್ನೆ ವಿಶ್ವಕರ್ಮ ಒಕ್ಕೂಟ ನಡೆಸಿದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಒಂದು ಕುತೂಹಲವಿತ್ತು, ಈ ಹುಡುಗರು ಯಾರು, ಇವರು ಹೇಗ್ ಮಾಡ್ತಾರೆ, ದೊಡ್ಡ ದೊಡ್ಡ ಗುರಿಗಳನ್ನು ಇಟ್ಟುಕೊಂಡಿದ್ದಾರೆ ಅಂತೆಲ್ಲ. ಆದರೆ ಕಾರ್ಯಕ್ರಮ ನೋಡಿದ ಮೇಲೆ ಖುಷಿಯಾಯಿತು. ನಮ್ಮ ಸಮಾಜದ ಆಶಾಕಿರಣವಾಗಿ ಈ ಹುಡುಗರು ಸಾಧಿಸಿಯಾರು ಅಂತ. ಅವತ್ತೇ ನಾನು ಈ ವಿಡಿಯೋವನ್ನ ಮಾಡಬೇಕು ಅಂತೇಳಿ ಅಂದುಕೊಂಡಿದ್ದೆ. ಆದ್ರೆ ಒಂದು ಸಭೆಯ ಮುಂದೆ ಮಾತನಾಡುವುದಾಗ್ಲಿ, ಜೊತೆಗೆ ಕೂತ್ಕೊಂಡು ಹರಟೆ ಹೊಡೆಯುವುದಾಗ್ಲಿ ಸುಲಭ. ಒಂದು ಕ್ಯಾಮ್ರಾದ ಮುಂದೆ ನಿಂತು ಎರಡು ಮಾತಾಡಬೇಕು ಅಂತ ಹೇಳಿದ್ರೆ ಇಷ್ಟೊಂದು ದಿನ ಕಳೆದೋಯ್ತು. ಬಂಧುಗಳೇ, ಈ ಒಂದು ವಿಶ್ವಕರ್ಮ ಒಕ್ಕೂಟದ ಹುಡುಗರಿಗೆ ನಾವು ಸರ್ವರೂ ಸಹಾಯ ಮಾಡಿದರೆ ಖಂಡಿತವಾಗಿಯೂ ಉತ್ತರ ಕನ್ನಡ ಜಿಲ್ಲಾ ವಿಶ್ವಕರ್ಮ ಸಮಾಜದ ಧ್ವನಿಯಾಗಿ ಜನರ ಆಶೋತ್ತರ ಸಾಧನೆಗೆ ಪಕ್ಕಾ ಟೀಮ್ ಅನಿಸ್ತು. ನಾನು ಹರಸಿ ಬಂದೆ, ನೀವು ಹರಸಿ. U K Vishwakarma channel subscribe ಮಾಡಿ, ಅವರ ಎಲ್ಲಾ ಕಾರ್ಯಕ್ರಮಗಳನ್ನ ಪ್ರೋತ್ಸಾಹಿಸಿ, ಗೌರವಿಸಿ, ನನ್ನ ಕೈಲಾದ ಸಹಾಯ ಮಾಡುವ ಸಂಕಲ್ಪ ಮಾಡಿದ್ದೇನೆ. ನೀವು ಖಂಡಿತ ಮಾಡಿ ಎಂದು ವಿನಂತಿಸುತ್ತೇನೆ.